ಬಂಧುಗಳೇ, ಜೋರಾದ ಜೈಕಾರ ಕೂಗುವುದನ್ನು ಮಾತ್ರ ಈ ಒಂದು ಚಿತ್ರತಂಡಕ್ಕೆ ಹಾರೈಸಬೇಕು ಎಲ್ಲರೂ ಕಳಕಳಿಯ ವಿನಂತಿ. ಸಮರ್ಥ ಸಂಗಮೇಶ್ವರ ಮಹಾರಾಜ್ ಕಿ, ಸಮರ್ಥ ಮಹಾರಾಜ ಪ್ರಭು ಕಿ, ಮಮತೇಶ್ವರ ಮಹಾರಾಜ್ ಕಿ.
ಮಹಾರಾಜರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಈ ಮಾಘ ಮಾಸದ ಸಪ್ತ ಋಷಿಗಳ ಈ ಪುಣ್ಯ ಸಪ್ತಾಹ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿರುವುದು ನಮ್ಮ ಪುಣ್ಯ ಎಂದು ತಿಳಿಸಿಕೊಳ್ಳುತ್ತಾ, ಈಗ ತಾನೇ ಸದ್ಗುರು ರೇವಣಸಿದ್ದೇಶ್ವರ ಮಹಾರಾಜರು ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರದ ಮೂರನೇ ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕನ್ನಡ OTT ಮೂಲಕ ಜಗತ್ತಿನಾದ್ಯಂತ ಆಲ್ರೆಡಿ ಈಗ ಪ್ಲೇ ಆಗ್ತಾ ಇದೆ. ಒಂದು ವಿಶೇಷ ಅಂದ್ರೆ ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ತಾವೆಲ್ಲ ಅದನ್ನು ನೋಡಿ ಪುನೀತರಾಗುವಂತಹ ಒಂದು ಸಂದರ್ಭ. ಸಮರ್ಥ ಸದ್ಗುರು ಸಂಗಮೇಶ್ವರ ಮಹಾರಾಜರ ಚಲನಚಿತ್ರದ ಒಂದೆರಡು ವಿಷಯಗಳನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಈಗ ಇಷ್ಟಪಡುತ್ತೇನೆ. ಸಮರ್ಥ ಸದ್ಗುರು ಸಂಗಮೇಶ್ವರ ಮಹಾರಾಜರ ನಿರ್ದೇಶಕರು ಈ ಹಿಂದೆ ಮಾಧವಾನಂದ ಪ್ರಭುಜಿಯವರ ಸಿನಿಮಾ ಕ್ರಾಂತಿಯೋಗಿ ಮಹಾದೇವರು ಸಿನಿಮಾದಲ್ಲಿ ಸಂಭಾಷಣೆ ಬರೆದಂತ ರಾಜ ರವಿಶಂಕರ್ ಅವರು. ಈ 6 ವರ್ಷದಲ್ಲಿ ನಾವು ನಮ್ಮ ಎಲ್ಲ ಮಹಾರಾಜರ ಚಲನಚಿತ್ರಗಳನ್ನು ಮಾಡಬೇಕಂತ ನಾವು ಒಂದು ಉಪಾಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಕಾರಣಾಂತರಗಳಿಂದ ಅದು, ಯಾಕಂದ್ರೆ ನಾವು ಈ ಸಂಪ್ರದಾಯದ ಸಿನಿಮಾಗಳನ್ನು ಮಾಡಬೇಕಂದ್ರೆ ಅಭ್ಯಸಿಸಬೇಕಾಗುತ್ತೆ. ಕ್ರಾಂತಿಯೋಗಿ ಮಹಾದೇವರು ಸಿನಿಮಾ ಮಾಡಿದ್ವಿ. ಅನೇಕ ವರ್ಷಗಳು ಮುಗಿದ 10 ಸಿನಿಮಾ ಬಂದರೂ ತೃಪ್ತಿ ಆಗಲ್ಲ ನಮಗೆ. ಯಾಕಂದ್ರೆ ಮಾಧವಾನಂದರ ಇತಿಹಾಸನೇ ಅಂತ ಒಂದು ದೊಡ್ಡ ಇತಿಹಾಸ ಇರುವಂತದ್ದು. ಯಾಕಂದ್ರೆ ಒಂದು ಸಿನಿಮಾದಲ್ಲಿ ಮುಗಿಯುವಂತ ಕಥೆ ಅಲ್ಲ, ಆ ತರ ಒಂದು ಇತಿಹಾಸ ಮಾಧವಾನಂದ ಪ್ರಭುಜಿಯವರು. ಈಗ ನಾವು ಸಮರ್ಥ ಸದ್ಗುರು ಸಂಗಮೇಶ್ವರ ಮಹಾರಾಜರ ಸಿನಿಮಾ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಸುದೀರ್ಘವಾದ ಒಂದು ಅಭ್ಯಾಸವನ್ನು ಮಾಡಿ ಹಂತ ಹಂತವಾಗಿ ಅದರ ಪ್ರಚಾರವನ್ನು ನಾವು ಒಂದು ರಾಜ್ಯ ಮಟ್ಟದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ. ಇದನ್ನು ನಾವು ರಾಷ್ಟ್ರ ಮಟ್ಟದಲ್ಲಿ ಒಯ್ದು ಇದರ ಟ್ರೈಲರ್ ಬಿಡುಗಡೆಯನ್ನು ದುಬೈ ದೇಶದಲ್ಲಿ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ. ನಮ್ಗೆ ಸಂತೋಷ ಆಗ್ತಾ ಇದೆ. ಈ ವೇದಿಕೆಯಲ್ಲಿ ನೋಡಿ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ಇವತ್ತು ಭರಾಟೆ ನಡೀತಾ ಇದೆ KGF, Kantara, commercial ಸಿನಿಮಾಗಳು. ನಾವು ಮುಕುಂದನ ಬೆಳಗ್ಗೆ ಅವರು ಒಂದು ಫೋನ್ ಸಂಭಾಷಣೆ ಮಾತಾಡಿದ್ವಿ. ಈ ಸಿನಿಮಾಗಳು ನೋಡೋರಿಲ್ಲ ಅಂತ ಅವರು ನನಗೆ ಅಂದ್ರು. ನಮಗೂ ಗೊತ್ತು, ಸಿನಿಮಾ ಮಾಡಿದ್ರೆ ಸಿನಿಮಾ ನೋಡೋರಿಲ್ಲ. ಅದಕ್ಕಾಗಿ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದೀವಿ ನಾವು. ಏನಂದ್ರೆ ತಮ್ಮಗಳ ಸಹಕಾರ ನಮ್ಗೆ ತುಂಬಾ ಬೇಕು. ಈಗ ನೀವು ಈ ಸಿನಿಮಾ ನೋಡೋದನ್ನ ಥಿಯೇಟರ್ಗೆ ಹೋಗಿ ನೋಡ್ಬೇಕಾಗಿಲ್ಲ. ಥಿಯೇಟರ್ಗೆ ಹೋಗ್ಬೇಕಂದ್ರೆ ನಿಮ್ಗೆ ಸಮಯ ಗೊತ್ತಾಗುತ್ತೆ, ದುಡ್ಡು ಕೊಡ್ಬೇಕಾಗಿಲ್ಲ. ಈಗ ಒಂದು ಹೊಸ ಒಂದು ಪ್ರಯತ್ನ ಮಾಡಿದ್ವಿ. ಅದೇನಂದ್ರೆ ಕನ್ನಡ OTT. ಇದು ಒಂದು ವೆಬ್ಸೈಟ್ ಮತ್ತು ಆಪ್. ನಿಮ್ಮ ಮೊಬೈಲ್ಗಳಲ್ಲಿ 99 ರೂಪಾಯಿ ನೀವು ತುಂಬಿಟ್ಟು ಅದು ಮೆಂಬರ್ ಆಗಿದ್ರೆ 6 ತಿಂಗಳು ಸಿನಿಮಾ ನೋಡ್ಬೋದು. ಎಷ್ಟು? 6 ತಿಂಗಳು. 6 ತಿಂಗಳು ನೀವು ಒಂದು 100 ಸಾರಿ ನೋಡಿದ್ರೆ ನಿಮ್ಗೆ 6 ಪೈಸೆ ಬೀಳಲ್ಲ ಈ ಸಿನಿಮಾ ನೋಡೋಕೆ. ನಮಗೆ ಇದರಿಂದ ದುಡ್ಡು ಮುಖ್ಯ ಅಲ್ಲ, ಪ್ರತಿಯೊಬ್ಬರಿಗೂ ನಮ್ಮ Inchageri ಸಂಪ್ರದಾಯದ ಚರಿತ್ರೆಯನ್ನು ಹುಟ್ಟೋದೇ ನಮ್ಮ ಮೂಲ ಉದ್ದೇಶ.
ಈ ಉದ್ದೇಶ ಪೂರ್ಣ ಆಗ್ಬೇಕಂದ್ರೆ ತಮ್ಮೆಲ್ಲರ ಸಹಕಾರ ನಮ್ಗೆ ಬೇಕಾಗಿದೆ. ಇನ್ನು ಈ ಸಿನಿಮಾ ಕುರಿತು ನಮ್ಮ ನಿರ್ದೇಶಕರಾದಂತ ಆಮೇಲೆ ಇನ್ನೊಂದು ವಿಷಯ, ನಮ್ಮ ಸುಶೀಲಣ್ಣವರು ಒಂದು ವಿಷಯ ನಾನು ಮರ್ತಿರೋದನ್ನ ಹೇಳಿದೆ. ಯಾಕಂದ್ರೆ ನಾವೀಗ ಸುಮಾರು HIPPARAGI ಸಪ್ತಾಹ ಆದ್ಮೇಲಿಂದ ಒಂದು ಸುಮಾರು 3 ತಿರುಗಾಡಿದ್ವಿ, ಬಟ್ ಎಲ್ಲ ಕಡೆ ನಾವು ಮುಟ್ಲಿಕ್ಕಾಗಿಲ್ಲ. ನಾವೆಲ್ಲ ಅವ್ರಿಗೆ ಬರೋ ಒಂದು ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಪ್ರಚಾರ ನಾವು ನಿಮ್ಮ ಊರಿಗೆ ಬಂದಾಗ ನಮ್ಗೆ ಪ್ರಚಾರ ಸಿಗುತ್ತೆ, ಸಿನಿಮಾ ಪ್ರಚಾರ ಸಿಗುತ್ತೆ. Inchageri ಸಂಪ್ರದಾಯದ ಒಂದು ತತ್ವಾದರ್ಶಗಳನ್ನು ಮುಟ್ಟಿಸ್ಲಿಕ್ಕೆ ನಾವು ಒಂದು ಪ್ರಯತ್ನ ಅಂತ ತಿಳ್ಕೊತಾ ಇದೀವಿ. ಇದು ಬರೀ ಮೊಬೈಲ್ ನೋಡೋದಲ್ಲ, ನಿಮ್ಮ ಟಿವಿ ಕನೆಕ್ಷನ್ಗಳನ್ನು ನೋಡ್ಬಿಟ್ಟು ನೀವು ಒಂದು 100 ಜನ 50 ಜನ 70 ರೂಪಾಯಿ ನೀವು ನೋಡಬಹುದು. ಇಂಥ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದೀವಿ. ಈಗ ಈ ಚಲನಚಿತ್ರದ ಕುರಿತು ನಮ್ಮ ರಾಜ ರವಿಶಂಕರ್ ಅವರು ಒಂದು ಎರಡು ಮಾತಾಡ್ತಾರೆ. ಅವರು ಎಂತ ಒಂದು ನಿರ್ದೇಶಕರಂದ್ರೆ ಎಲೆಮರೆಕಾಯಿ ಇರ್ತಾರೆ. ಇವರು ಮಾಡಿರುವಂತ ಸಿನಿಮಾಗಳ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀಮತಿ ಅಂತ ಉಪೇಂದ್ರ ಅವರ ಸಿನಿಮಾ, ಉಪೇಂದ್ರ ಅವರೇ ಆಕ್ಷನ್ ಹೇಳಿದವರು, ಉಪೇಂದ್ರ ಅವರೇ ಗೊತ್ತಿರ್ಲಿ ಅಂತ ಡೈರೆಕ್ಟರ್ ಅಂತ. ಆಮೇಲೆ ಈಗ ಅವರು ಕಮರ್ಷಿಯಲ್ ಸಿನಿಮಾ ಮಾಡ್ತಾರೆ. ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ವಿಷ್ಣು ಭಕ್ತರಂತ ಮೈಥಾಲಜಿಕಲ್ ಸಿನಿಮಾಗಳನ್ನ ಮಾಡ್ತಾ ಬಂದಿದ್ದಾರೆ. ನಮ್ಮ Inchageri ಸಂಪ್ರದಾಯದ ಮೇಲೆ ಅಪಾರ ಭಕ್ತಿಯನ್ನು ಹೊಂದಿದ್ದಾರೆ. ಹಾಗೆ ಮೊನ್ನೆ ದೊಡ್ಡಣ್ಣವರು ಬಂದಿದ್ರು, ಮಹಾರಾಜರ ಜೊತೆ ಅವರು ಸುದೀರ್ಘ ಚರ್ಚೆ ಮಾಡಿದ್ರು. ಅವರು ಈ ವಿಷಯದಲ್ಲಿ ನಾನು ಮಹಾರಾಜ ಹೇಳಿದ ವಿಷಯವನ್ನ, ದೊಡ್ಡಣ್ಣವರು ಈ ಮಠಕ್ಕೆ ಬರ್ಬೇಕಾದ್ರೆ ತುಂಬಾ ಸಮಯ ಆಗಿತ್ತು. ಒಳಗಡೆ ಎಂಟ್ರಿ ಆಗ್ತಿದ್ದ ಒಂದು ಮಾತಾಡ್ತಾರೆ, ಮಾಧವಣ್ಣ ಕರ್ಕೊಂಡು ಬಂದ್ಬಿಟ್ಟು ನನ್ನ ಜೀವನ ಪಾವನ ಮಾಡಿಬಿಟ್ಟಪ್ಪ ಅಂತ. ನೋಡಿ, ದೊಡ್ಡಣ್ಣವರು ಬರ್ತಾ ಇದ್ದಾರೆ ಈ ಮಠಕ್ಕೆ ಬಂದು ಹೋಗ್ಬೇಕು ಮಾತಾಡಿದ್ರು. ಬೆಂಗಳೂರು ಮುಟ್ಟಿದ ಮೇಲೆ ಮಾಧವಣ್ಣ ನಾವೇನೋ ಕೇಳಿದ್ವಿ, 6 ತಿಂಗಳಲ್ಲಿ ಈ ಮಠಕ್ಕೆ ಬಂದು ನಾವೇನೋ ಕೊಡುಗೆ ಕೊಡ್ಬೇಕು, ನನಗೆ ಅಷ್ಟೊಂದು ಮನಸ್ಸಿಗೆ ಇಳಿಸಿದೆ ಅಂತ ಹೇಳಿದ್ದಾರೆ. ಇದು ನಮ್ಮ ಮಠದ ಒಂದು ಮಹಿಮೆ ಅಂತ ಹೇಳ್ತೀನಿ. ಈ ಸದ್ಯ ಒಂದು 15 ದಿನ ನಡೆದಂತ ಘಟನೆ.
ಸಮರ್ಥ ಸದ್ಗುರು ಸಂಗಮೇಶ್ವರ ಮಹಾರಾಜರ ಪರಮೇಶ್ವರರ ಉದ್ಘಾಟನಾ ಬಿಡುಗಡೆ ಸಮಾರಂಭ. ನಾವು ಈಗ ಒಂದು 7-8 ವರ್ಷದ ಹಿಂದೆ ರಾಘವೇಂದ್ರ ಸಿನಿಮಾ ಮಾಡುವಾಗ ನಮ್ಮ ಗುರುಗಳಾದ ನಿರ್ದೇಶಕರಾದ ನಿರ್ದೇಶನ ಮಾಡಿದ್ರು. ಅದಕ್ಕೆ ನಾವು ಸಮಾಜದಲ್ಲಿ ಆಗ ಬಂದಾಗ ನಮ್ಮ ಮಹಾರಾಜರಿಗೆ ಇದೇ ಕ್ಷೇತ್ರದಲ್ಲಿ 7 ದಿವಸ ಇಲ್ಲಿ ಅವರ ಒಂದು ಆಶೀರ್ವಾದದಿಂದ ಆ ಬಲದಿಂದ ಇವತ್ತು ನಾವು ಇಡೀ ಮಹಾರಾಜ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದು ಪ್ರೇರಣೆ ಆಗಿದೆ. ಇದಕ್ಕೆಲ್ಲ ನಮ್ಮ ಗುರುಗಳ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ಇರಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತೀವಿ. ಹಾಗೆ ನಮ್ಮ ಯುವ ನಿರ್ಮಾಪಕ ನಮ್ಮ ಮಾರ್ವಾಡಿ ಬಹಳ ಉತ್ಸಾಹದಿಂದ ಇರ್ತಾರೆ. ಯಾವಾಗಲೂ ಯಾವ ಮಾಡಬೇಕು ಅಂತ ಡಿಲೇ ಮಾಡೋದಿಲ್ಲ ಅವರು. ಟಕ್ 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 ಅಂತ ಒಂದಕ್ಕೆ ತಕ್ಷಣ ಓಡಾಡ್ತಾರೆ. ನನ್ನ ರಾತ್ರಿ ಬುಕ್ ಮಾಡ್ತೀವಿ, ಬನ್ನಿ ಈ ಕಡೆ ಇದೆ, ನಿಮಗೆ ರಿಲೀಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಆಲ್ರೆಡಿ ಮಾಡ್ತಾರೆ. ಆಗ ಒಂದೆಲ್ಲ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಸಂಗೀತ ಮಹಾರಾಜರ ಪಾತ್ರ ಮಾಡ್ತಾ ಇದ್ದಾರೆ ನಮ್ಮ ರವಿನಾರಾಯಣ ಅಂತ. ಇವರು ಸಂಸ್ಕೃತ ಪಂಡಿತರು, ತೆಲುಗು ಮತ್ತು ಕನ್ನಡದಲ್ಲಿ ಉನ್ನತ ಪ್ರಾವೀಣ್ಯವನ್ನು ಹೊಂದಿರುವವರು. ನಾವು ಶಂಕರಾಚಾರ್ಯ ಸಿನಿಮಾ ಮಾಡುವಾಗ ನಾಯಕ ನಟನಿಗೆ ಕಟ್ಟದಾಗಿದ್ದಾರೆ. ಆಗ ಇವರ ಭೇಟಿಯಾಯಿತು. ಆ ಕಡೆ ಎಷ್ಟು ತರ ಮುಖ್ಯವಾದವರು ಅಂದ್ರೆ ಕನ್ನಡ, ಸಂಸ್ಕೃತ, ತೆಲುಗು ಮೂರು ಭಾಷೆಗಳಲ್ಲೂ ಡಬ್ ಮಾಡೋದು. ಅದು ಮಾಡಿದ್ಮೇಲೆ ನಮ್ಗೆ ಸಂಪರ್ಕದಲ್ಲಿ ಇತ್ತೀಚೆಗೆ ನಾವು ಮಂಕುತಿಮ್ಮನ ಕಗ್ಗ ಅಂತ ಹೇಳಿ ಟಿ.ವಿ. ಗುಂಡಪ್ಪನವರ ಭಾಗ್ಯ ಅಂತ ಮಾಡಿದ್ವಿ. ಆ ಸಿನಿಮಾ ಮಾಡುವಾಗ ಇದು ಪೋಷಕರನ್ನ ಆ ಡಿ.ವಿ. ಗುಂಡಪ್ಪನವರ ತಂದೆ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಹೋದ ಇವತ್ತು 8-9 ತಿಂಗಳಿಂದ ನಮ್ಮ ಮಾರ್ಗದ ದಶಕರು ಫೋನ್ ಮಾಡಿ ಇದರ ಸಮಯ ಮಾಡಬೇಕು ಅಂತ ಹೇಳಿದಾಗ ನಾವು ಅದೇ ಒಂದು ರೂಮ್ ಮಾಡಿದ್ವಿ. ಅದೇ ತಿಂಗಳಲ್ಲಿ ಎಲ್ಲ ಮಾಡಿದ್ವಿ. ಹೀರೋ ಯಾರು ಹೀರೋ ಯಾರು ಅಂತಂದಾಗ ನಮ್ಗೆ ಈ ಮನಸ್ಸು ನಡೀತು. ಆದ್ರೆ ನಮ್ಮ ರವಿನಾರಾಯಣ ಇದ್ದಾರೆ, ನಮ್ಮ ಮಾಧವಣ್ಣವರು ಏನು ಹೇಳಿದ್ರೆ ಆಯ್ತು, ನೀವು ಹೆಂಗೆ ಮನಸ್ಸು ಬರುತ್ತೆ ಅದೇ ತರ ಮುಂದುವರಿಯಿರಿ. ಆ ಮಾಡಿದಾಗ ಸಾಂಗ್ ಎಲ್ಲ ಆಯ್ತು, ಸಾಂಗ್ ರಿಲೀಸ್ ಆಯ್ತು, ಡಿಜಿಟಲ್ ವಿಡಿಯೋ ಮಾಡೋದು ಅದು ರಿಲೀಸ್ ಆಯ್ತು. ಇವರು ತಮ್ಮ ಮುಂದೆ ಮಹಾರಾಜ ಸಮ್ಮುಖದಲ್ಲಿ ಮಹಾರಾಜರಿಂದ ಜಯದೇವ ಜಯದೇವ JAYAPARAMAHAMSA JAYAPARAMAHAMSA ನಾಟಕ ನೋಡಿದ್ರ ಇದಕ್ಕಿಂತ ಚೆನ್ನಾಗಿ ಚಿತ್ರೀಕರಣ ಮಾಡಿ ಮತ್ತೆ ಆ ಚಲನಚಿತ್ರವನ್ನು ನಿಮಗೆ ತಂದುಕೊಳ್ಳಕ್ಕೆ ಎಲ್ಲರ ಅನುಗ್ರಹ ಮಾಡಿ ಗುರುದೇವರ ಆಶೀರ್ವಾದ ಇರಲಿ, ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಈಗ ನಮ್ಮ ಸಂಗೀತ ಪಾತ್ರಧಾರಿಯಾದ ರವಿನಾರಾಯಣ ಅವರು ಒಂದೆರಡು ಮಾತನಾಡ್ತಾರೆ.
ಸಮರ್ಥ ಸದ್ಗುರು ರೇವಣಸಿದ್ದೇಶ್ವರ ಮಹಾರಾಜರ ಪಾದಾರವಿಂದಗಳಲ್ಲಿ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಸದ್ಗುರುಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಹಿರಿಯರೇ, ಸಹಸ್ರಾರು ಸಂಖ್ಯೆಯಲ್ಲಿ ಈ ನೂರಾರು ವರ್ಷಗಳಿಂದ ನಮ್ಮ ಆಧ್ಯಾತ್ಮಿಕ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬರತಕ್ಕಂತಹ Inchageri ಮಠದ ಎಲ್ಲ ಭಕ್ತಾದಿಗಳಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು.
ಯಾವ ತಂದೆ ತಾಯಿಗಳ ಆಶೀರ್ವಾದವೋ ಅಥವಾ ಗುರು ಹಿರಿಯರ ಅನುಗ್ರಹವೋ ನಿಮ್ಮೆಲ್ಲರನ್ನ ಈ ಸಂದರ್ಭದಲ್ಲಿ ಈ ಪುಣ್ಯ ಭೂಮಿಗೆ Inchageri ಮಠಕ್ಕೆ ಬಂದಿರತಕ್ಕಂಥಕ್ಕೆ ನನಗೆ ನಾನು ಯಾವುದೋ ಜನ್ಮದ ಪುಣ್ಯವನ್ನು ಮಾಡಿರ್ತೀನಿ ಅಂತ ನಾನು ಅನ್ಕೋತೀನಿ. ಸದ್ಗುರುಗಳ ದಿವ್ಯ ದರ್ಶನದಿಂದ ನನ್ನ ಸಕಲ ಪಾಪಗಳೆಲ್ಲವೂ ಕೂಡ ದೂರವಾಯಿತೇನೋ ಎಂಬಂತಹ ಒಂದು ಅಮಿತವಾದಂತಹ ಸಂತೋಷ ನನ್ನ ಮನಸ್ಸಲ್ಲಿ ಉಂಟಾಗ್ತಾ ಇದೆ. ಈ 8 ತಿಂಗಳ ಹಿಂದೆ ನಮ್ಮ ನಿರ್ಮಾಪಕರಾದಂತಹ ಶ್ರೀ ಮಾಧವಾನಂದವರು ನನ್ನ ಬಳಿ ಈ ಸಂಗಮೇಶ್ವರ ಮಹಾರಾಜರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಟ್ಟಾಗ ಇಂತಹ ಆಧ್ಯಾತ್ಮಿಕ ಜೀವಿಯ ಜೀವನ ಚರಿತ್ರೆಯನ್ನ ಆ ಸಂಗಮೇಶ್ವರ ಮಹಾರಾಜರ ಪಾತ್ರವನ್ನು ನಾನು ಮಾಡಬಲ್ಲೇನೇನೋ ಎನ್ನುವಂತಹ ಸಂದೇಹ ನನ್ನಲ್ಲಿತ್ತು. ಆದರೆ ನಿಮ್ಮೆಲ್ಲರನ್ನ ನೋಡಿದಾಗ ನಿಮ್ಮೆಲ್ಲರ ನಿಷ್ಕಲ್ಮಶ ಪ್ರೀತಿ ಹಾಗೂ ಭಕ್ತಿ ನಿಜವಾಗ್ಲೂ ಕೂಡ ನನ್ನ ಜವಾಬ್ದಾರಿಯನ್ನ ಇನ್ನೂ ಹೆಚ್ಚಿನದಾಗಿ ಮಾಡಿದೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಇನ್ನೇನು ಚಿತ್ರೀಕರಣ ಪ್ರಾರಂಭವಾಗಿದೆ. ಸದ್ಯದಲ್ಲೇ ಈ ನುಡಿದ ಭಾಗಗಳನ್ನು ಕೂಡ ನಾವು ಪೂರೈಸಿ ಅತಿ ಶೀಘ್ರದಲ್ಲಿ ಈ ಚಿತ್ರವನ್ನ ನೀವೆಲ್ಲರೂ ಕೂಡ ಮನೆಯಲ್ಲೇ ಕುಳಿತು ಕನ್ನಡ OTT ಮುಖಾಂತರ ನೋಡುವ ಸೌಭಾಗ್ಯ ನಿಮಗೆಲ್ಲರಿಗೂ ಸಿಗಲಿದೆ. ಸಮರ್ಥ ಸದ್ಗುರು ಸಂಗಮೇಶ್ವರ ಮಹಾರಾಜರು ಯಾವಾಗಲೂ ಹೇಳ್ತಾ ಇದ್ರು, ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರ ಮುನಿದರೆ ಗುರು ಕಾಯಲಾರ. 64 ವಿದ್ಯೆಗಳಲ್ಲಿ ಆ ಸದ್ಗುರುವಿನ ಪಾರಮಾರ್ಥಿಕ ವಿದ್ಯೆ ಅತ್ಯಂತ ಶ್ರೇಷ್ಠವಾದದ್ದು. ಅದನ್ನ ಪಡೆಯಲಿಕ್ಕೆ ಸದ್ಗುರು ಬೇಕೇ ಬೇಕು. ಸದ್ಗುರುವಿನ ಮುಂದೆ ಎಲ್ಲವೂ ಕೂಡ ತೃಣಕ್ಕೆ ಸಮಾನ. ಹಾಗಾಗಿ ನಾವೆಲ್ಲರೂ ಕೂಡ ಆ ಗುರುವಿನ ಸೇವೆ ಮಾಡೋಣ, ಮುಕ್ತಿಯನ್ನು ಪಡೆಯೋಣ. ಸದ್ಗುರುಗಳ ಮಾರ್ಗದರ್ಶನದಲ್ಲಿ ನಾವು ಸದಾ ಕಾಲ ಮುನ್ನಡೆಯೋಣ ಎಂಬುದು ಆ ಸಂಗಮೇಶ್ವರ ಮಹಾರಾಜರ ಯಾವಾಗಲೂ ಅವರು ಹೇಳುವಂತಹ ಮಾತು. ಸದ್ಗುರು ಸಮರ್ಥ ಭಾವಸಾಹೇಬ ಮಹಾರಾಜ ಕಿ ಜೈ. ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜ ಕಿ ಜೈ. ರಾಧಾಧಿರಾಜ ಸಮರ್ಥ ಸದ್ಗುರು ಶ್ರೀ ಗಿರಿಮಲ್ಲೇಶ್ವರ ಮಹಾರಾಜ ಕಿ ಜೈ. ಈ ಚಲನಚಿತ್ರದ ಒಂದು ಮೊದಲನೇ ಹಾಡು, ಒಂದೇ ಒಂದು ಲೈನನ್ನ, ಒಂದೇ ಒಂದು ಸಾಲನ್ನ ತಮ್ಮ ಮುಂದೆ ಹೇಳಿ ನಾನು ವಿರಮಿಸ್ತೇನೆ.
Inchageri ಆಧ್ಯಾತ್ಮಿಕ Sampradya, Inchageri ಆಧ್ಯಾತ್ಮಿಕ Sampradya, ಗುರು ಸಂಗ ಸಂಗಮ ಮಹಾರಾಜ, ಗುರುಲಿಂಗ ಸಂಗಮ ಮಹಾರಾಜ, ಸದ್ಗುರು ಸಮರ್ಥನಾಥ ಮಹಾರಾಜ. ಧನ್ಯವಾದ.
ಜಯ ದೇವ ಜಯ ದೇವ JAYAPARAMAHAMSA ಗುರು ಪರಮಹಂಸ, ದಯಮಾಡಿ ದಯಾಳು ಎನಗೆ ಸರ್ವೇಶ. ಜಯ ದೇವ ಜಯ ದೇವ.
ಜಯ ಗುರು ಜಯ ಗುರು ಜಯ ಗುರು ಜಯ ಜಯ ಗುರು ಜಯ ಗುರು ಜಯ ಗುರು ಜಯ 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 ಗುರು ಜಯ ಗುರು ಜಯ ಗುರು ಜಯ ಜಯ ಗುರು ಜಯ ಗುರು ಜಯ ಗುರು ಜಯ ಜಯ ಜಯ.